ನನಗೆ 9 ಏ ಟುಸ್ಸು ನೀನು, ನೀನು ಈ ಥರ ಆ ಥರ ಅಂತ.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಡೌಟೇ ಇಲ್ಲ, ಪ್ರಿಯಾಂಕಾ ಮಾಡ್ಲಿಂಗಲ್ಲಿ ಹೆಂಗೆ ಮಿಂಚ್ತಾ ಇದ್ರು ನೋಡಿ, ಆ ಫೋಸ್ ನೋಡಿ, ಆ ಲುಕ್ ನೋಡಿ.
ಸುರ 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 ಮೊರ ಸಿಂಗಾರಿ ನಾನು.
ಓ ಸಾರಿ ಸಾರಿ ಪ್ರಿಯರಪ್ಪ, ನಮ್ಮ ಟ್ರಾನ್ಸ್ಜೆಂಡರು.
ಸೊ ನಾನು ಮನೇಲಿ ವೇರ್ ಮಾಡ್ತಾ ಇದ್ದಂಥ ಸ್ಯಾರಿ ಇದು. ನಮ್ಮಮ್ಮ ಕೆಲ್ಸಕ್ಕೆ ಹೋದಾಗ ನಾನು ಕದ್ದು ಮುಚ್ಚಿ
ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೋಯ್ಸಲಿ.
ಸಿರ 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 ಉಟ್ಟ ನೀರೆಯು ನಾನು.
ನಾನು ಲ್ಯಾಕ್ ಟುಗೆದರ್ ಡೈಮಂಡ್ ಏನೋ ಬಾಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ.
ನೆಕ್ಸ್ಟು ಹೋಗ್ತೀನಿ ಡೈಮಂಡ್ಗೆ.
ಅಬ್ಬಬ್ಬ, ನಮ್ಮ ಪ್ರಿಯಾಂಕಾ ಅವ್ರ ಹಂಗಾರೆ ನೆಕ್ಸ್ಟ್ ಕರೋಡ್ಪತಿ ಆಗೋದ್ರಲ್ಲಿ ಡೌಟೇ ಇಲ್ಲ.
ಇವಾಗ ಯಾವ್ದಾದ್ರು ಒಂದು ಹುಡುಗಿ ನೋಡಿದಾಗ ನಾನು ಅವ್ರ ಥರನೇ ಜಡೆ ಬೆಳೆಸ್ಬೇಕು, ಸೊ ನಾನು ಅವ್ರ ಥರನೇ ರೆಡಿ ಆಗಬೇಕು, ಸೊ ನಾನು ಅವ್ರ ಥರನೇ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅನ್ನೋ ಒಂದು ಆಸೆಗಳು ನಮ್ಮಲ್ಲೇ ಶುರುವಾಗುತ್ತೆ.
ಓಕೆ,
ನಾರಿ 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 ಪಟ್ಟ ನಂದನೆ ಇನ್ನು.
ಒಂದೊಂದೇ ಒಂದೊಂದೇ ನಾನು ನಮ್ಮ ಅಮ್ಮನ ಹತ್ರನೇ ಕಲ್ತಿದ್ದು. ಅಡುಗೆ ಮಾಡೋದಾಗಿರ್ಬೋದು, ಅನ್ನ ಮಾಡೋದು, ಸಾರು ಮಾಡೋದು, ಇದೆಲ್ಲ ಹೇಳ್ಕೊಟ್ಬಿಟ್ಟು ನಮ್ಮಮ್ಮ ಹೋಗ್ಬಿಡೋರು ಕೆಲ್ಸಕ್ಕೆ, ಹಿಂಗೆ ಮಾಡು, ಈ ಥರನೇ ಮಾಡು ಅಂತ. ನಮ್ಮ ತಾತವ್ರು ಬಂದು BBMPಯಲ್ಲಿ ಕೆಲಸ ಮಾಡ್ತಾಯಿದ್ರು, ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ನಮ್ಮ ಅಜ್ಜಿ ಬಂದು ಯಾವುದೇ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ನಮ್ಮ ಮನೇಲೇ ಇರೋರು. ನಮ್ಮ ತಂದೆ ತಾಯಿ, ನಮ್ಮ ತಂದೆ ಜೊತೆ ಹುಟ್ಟಿದವರು 4 ಜನ ಗಂಡ್ಮಕ್ಳು, 3 ಜನ ಹೆಣ್ಮಕ್ಳು. ಸೊ ಟೋಟಲ್ ನಮ್ಮ ಅಪ್ಪನೂ ಸೇರಿ 8 ಜನ.
ದೊಡ್ಡ ಫ್ಯಾಮಿಲಿನೇ ನಿಮ್ದು, ದೊಡ್ಡ ಖಾನ್ದಾನು.
ದೊಡ್ಡ ಫ್ಯಾಮಿಲಿನೇ ಅದರಲ್ಲಿ. ಹೌದು, ಅದರಲ್ಲಿ ನಮ್ಮ ಅಪ್ಪನೇ ದೊಡ್ಡವರು, ನಮ್ಮ ಅಮ್ಮನೇ ದೊಡ್ಡ ಸೊಸೆ.
ಓಕೆ,
ಸೊ ಆ ಒಂದು ವಂಶದಲ್ಲಿ ಹುಟ್ಟಿದಂಥ ಮೊದಲನೇ ಮಗು ನಾನೇ. ಯಾಕೆಂದರೆ ಗಂಡು ಮಗುವಾಗಿ ಹುಟ್ಟುತ್ತಾರೆ ಇಲ್ಲ ಅಂತ ಹೇಳಲ್ಲ, ಬಟ್ ಬೆಳೀತಾ ಬೆಳೀತಾ ಅವ್ರ ಭಾವನೆಗಳು, ಅವರ ಆಸೆ ಆಕಾಂಕ್ಷೆಗಳು ಅದೇ ರೀತಿ ಇರಬೇಕು ಅಂತ ಏನಾದರೂ ಇದೆಯಾ?
ನಾನಿವತ್ತು ಸಂದರ್ಶನ ಮಾಡಲಿಕ್ಕೆ ಹೊರಟಿರೋಂಥ ವ್ಯಕ್ತಿನೇ ಒಂದು ರೀತಿಯಾಗಿ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಅವರ ಕತೆ ಇನ್ಸ್ಪಿರೇಷನ್. ನಮ್ಮ ಬೆಂಗಳೂರವರು ಇಡೀ ಇಂಡಿಯಾದಲ್ಲೇ ಅವ್ರ ಹೆಸರು ಸದ್ದು ಮಾಡಿದ್ದಾರೆ. ಫಸ್ಟ್ ಟ್ರಾನ್ಸ್ಜೆಂಡರ್ ಇನ್ RJ ಆಗಿ ಕೆಲಸ ಮಾಡಿದವರು ಇಡೀ ಇಂಡಿಯಾದಲ್ಲಿ RJ Priyanka. ಅವರ ಬದುಕಿನ ಕಥೆನ ಇವತ್ತು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ತುಂಬ ಜನಕ್ಕೆ ಈ ಕತೆ ಇನ್ಸ್ಪಿರೇಷನ್ ಆಗೇ ಆಗುತ್ತೆ ಇವರ ಬದುಕಿನ ಕತೆ. ಸೆಕ್ಸ್ ವರ್ಕ್ ಮಾಡ್ತಾರೆ, ಭಿಕ್ಷಾಟನೆ ಮಾಡ್ತಾರೆ, ಅದ್ರ ಹೊರತುಪಡಿಸಿನೂ ಕೂಡ ನಾವು ಬದುಕನ್ನು ಕಟ್ಕೊಳ್ಬಹುದು, ಸಮಾಜಮುಖಿಯಾಗಿ ಕೆಲಸಗಳನ್ನ ಮಾಡ್ಬೋದು, ಸಮಾಜದಲ್ಲೂ ಕೂಡ ನಮಗೊಳ್ಳೊಳ್ಳೆ ಸ್ಥಾನ ಸಿಗುತ್ತೆ ಅನ್ನೋದಕ್ಕೆ ಇವರ ಬದುಕು ಒಂದು ಸ್ಫೂರ್ತಿದಾಯಕವಾಗಿದೆ. ಹಾಗಾಗಿ ಬನ್ನಿ, ಎಲ್ರಿಗೂ ಕೂಡ RJ Priyanka ಅವರ ಬದುಕಿನ ಕತೆಗೆ ಸ್ವಾಗತ. ಬನ್ನಿ ಅವ್ರ ಕತೆ ಕೇಳೋಣ. ಒಂದು ರೀತಿಯಾಗಿ ಅವ್ರು ಯಾವಾಗಲೂ ಜಾಲಿ ಮೂಡಲ್ಲಿ ಪಟ್ಪಟ ಅಂತ ಮಾತಾಡ್ತಾರೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡ್ತಾರೆ. ನಮ್ಮ ಪ್ರಿಯಾಂಕಾ ಮಾಡ್ಲಿಂಗ್ ಕ್ಷೇತ್ರದಲ್ಲೂ ಇದ್ರು, ಇವಾಗ ರೇಡಿಯೋ ಜಾಕಿಯಾಗಿ ಬೇರೆ ಬೇರೆ ಕೆಲಸಗಳನ್ನ ಮಾಡಿಕೊಂಡು ಅವೇರ್ನೆಸ್ ಪ್ರೋಗ್ರಾಮು ಮಾಡಿದ್ದಾರೆ, ಏಡ್ಸ್ ಜಾಗೃತಿ ಕಾರ್ಯಕ್ರಮಗಳಲ್ಲೂ ಕೂಡ ಅವ್ರು ಭಾಗಿಯಾಗಿದ್ದಾರೆ. ಆದರೆ ಅವ್ರ ಬದುಕು ಹೇಗಿದೆ, ಅವ್ರ ಫ್ಯಾಮಿಲಿ ಹೇಗಿದೆ, ಇವಾಗಲೂ ಕೂಡ RJ ಆಗಿ ಕೆಲಸ ಮಾಡ್ತಾ ಇದ್ದಾರಾ? ಬನ್ನಿ ನೋಡೋಣ, ಅವರನ್ನೇ ಮಾತಾಡ್ಸೋಣ ಅಲ್ವಾ. ಅವ್ರ ಮನೆ ಬೆಂಗಳೂರಲ್ಲಿ ಇರೋದು, ಅವ್ರ ಮನೆ, ಅವ್ರ ಮನೆಗೆ ಬಂದಿದ್ದೀವಿ. ಬನ್ನಿ ಅವ್ರ ಮನೆಗೆ ಹೋಗೋಣ, ಅವ್ರ ಕತೆ ಕೇಳೋಣ. ಇನ್ಯಾಕೆ ತಡ ಮಾಡೋದಲ್ವಾ. ಅವ್ರ ಮನೆ ಎಲ್ರಿಗೂ ಕೂಡ ತೆರೆದ ಬಾಗಿಲು, ಒಳಗಡೆ ಅವ್ರ ವಾಯ್ಸ್ ಕೇಳಿಸ್ತಾ ಇದ್ದಾರೆಲ್ಲ.
ವಾವ್, ಹಾಯ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿ. ಏನು ಇಂಟರ್ವ್ಯೂಗೆ ಬರ್ತೀನಿ ಅಂದ್ರೆ ಹಿಂಗೇನೆ ಇದ್ದೀರಲ್ಲ?
ಹೀಗಿದ್ರೇ ಚೆನ್ನಾಗಿರುತ್ತೆ. ನ್ಯಾಚುರಾಲಿಟಿ ಅಂದರೆ ನಮ್ಮ ಜನಗಳಿಗೆ ನಾವು ಹೇಗಿದ್ದೀವಿ ಹಾಗೆ ತೋರ್ಸ್.
ಇಲ್ಲಿ ನೋಡಿ, ನಮ್ಮ RJ Priyanka ಅವ್ರು ಇವಾಗ ನ್ಯಾಚುರಲ್ ಆಗಿದ್ದಾರೆ. ಅಲ್ಲಿ ನೋಡಿದ್ರೆ ಒಂದ್ ರೀತಿ ದಂಗ ಆಗ್ತಾ ಇದೆ ನಮ್ಗೆ. ಅದು ನೀವೇನಾ?
ಹೌದು, ನಾನೇ.
ಡೌಟೇ ಇಲ್ಲ, ಪ್ರಿಯಾಂಕಾ ಮಾಡ್ಲಿಂಗಲ್ಲಿ ಹೆಂಗೆ ಮಿಂಚ್ತಾ ಇದ್ರು ನೋಡಿ, ಆ ಫೋಸ್ ನೋಡಿ, ಆ ಲುಕ್ ನೋಡಿ, ಆ ಸ್ಟ್ರಕ್ಚರ್ ನೋಡಿ, ಒಳ್ಳೆ ಒಂದು ಬ್ಯೂಟಿಫುಲ್ ಲೇಡಿ ಅನ್ಕೊಳ್ತೀನಿ.
Thank you, thank you.
ಇವಾಗಲೂ ಕೂಡ ಹಂಗೆ ಇದ್ದಾರೆ. ಅಲ್ಲಿ ಫೋಟೋದಲ್ಲಿ ಅಲ್ಲಿ ಸ್ವಲ್ಪ ಮೇಕಪ್ ಮಾಡಿದ್ದಾರೆ, ಇಲ್ಲಿ ಮೇಕಪ್ ಮಾಡಿಲ್ಲ.
ಮಾಡಿಲ್ಲ,
ಈ ಮನೆಗೆ ಬಂದು ಎಷ್ಟು ವರ್ಷ ಆಯಿತು?
ವರ್ಷ ಆಗಿಲ್ಲ, ಜಸ್ಟ್ 5 months ಆಯಿತು.
ಇದು ಸ್ವಂತ ಮನೆನಾ?
ಇಲ್ಲ, ಬಾಡಿಗೆ ಮನೆ.
ಓಕೆ. ಪ್ರಿಯಾಂಕಾ ಅವ್ರ ಸ್ವಂತ ಮನೆ ಮಾಡಿಲ್ಲ?
ಇಲ್ಲ, ಸ್ವಂತ ಎಲ್ಲ ಇತ್ತು ಆವಾಗ, ಮಾರಿಬಿಟ್ರು ನಮ್ಮಪ್ಪ.
ಓಕೆ.
ಚಾಮರಾಜಪೇಟೆಲಿ ಇತ್ತು. ಸೊ ಆವಾಗ ನಾವೆಲ್ಲ ಚಿಕ್ಕೋರು, ಸೊ ಖಾಲಿ ಮಾಡಿಬಿಟ್ರು ನಮ್ಮಪ್ಪ.
ಹಾಂ ಹಾಂ. ಇಲ್ಲಿ ಯಾರ್ಯಾರಿದ್ದೀರಾ?
ಇಲ್ಲಿ ನಾನಿದ್ದೀನಿ, ನಮ್ಮಪ್ಪ ಇದ್ದಾರೆ. ನಮ್ಮಪ್ಪ ನಮ್ಮ ತಂಗಿ ಮನೆಗೂ ಇರ್ತಾರೆ, ಇಲ್ಲೂ ಇರ್ತಾರೆ.
ಹ್ಞೂ ಹ್ಞೂ.
ಸೊ ಅಲ್ಲಿ ನಮ್ಮ ತಂಗಿ ಮಕ್ಳು ಇರ್ತಾರಲ್ವ, ಅವ್ರನ್ನ ನೋಡ್ಕೊಳ್ಳೋದು, ಸ್ಕೂಲಿಗೆ ಕರ್ಕೊಂಬರೋದು, ಇದೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ನಾನು ಒಬ್ಬಳೇ ಇರ್ತೀನಿ.
ಇದು ಯಾವಾಗ ತೆಗ್ದಿದ್ದು ಫೋಟೋಸು?
ಇದಾಯಿತು, ಇದು ತೆಗ್ದು ಒಂದು 5-6 ವರ್ಷ ಆಗಿರ್ಬೋದು.
5 ವರ್ಷದಿಂದ ನೀವು ಹಿಂಗೆ ಇದ್ದೀರಾ?
ಹೌದು
ಅವ್ರ್ಯಾರು? ಚಿಕ್ಕಮ್ಮ. ಓಕೆ, ನಿಮ್ಮ ಅಮ್ಮನ ಹೆಸರು ಚಿಕ್ಕಮ್ಮ.
ಹೌದು, ನನಗೆ ಜನ್ಮ ಕೊಟ್ಟಂಥ ತಾಯಿ ಅಂತಲೇ ಹೇಳ್ಬೋದು ಅವರು.
ಒಂದು 9 ವರ್ಷ ಆಗಿದೆ. ಹಾಂ ಹಾಂ ಹಾಂ. ನಮ್ಮ ಮನೆ ನೋಡೋಣ, ನಿಮ್ಮ ಮನೆ ಹೇಗಿದೆ ಅಂತೆಲ್ಲ ಹೇಳಿ.
ಓ ಖಂಡಿತ, ಧಾರಾಳವಾಗಿ
ಓಕೆ. ಓ, ಒಳ್ಳೆ ಸೋಫಾ ಎಲ್ಲ ಇದು ಮಾಡಿದ್ರು, ಒಂದು ಫಿಶ್ ಪಾಯಿಂಟ್ ಎಲ್ಲ ಇಟ್ಕೊಂಡಿದ್ದೀರಾ. ಇದು ಪ್ರಿಯಾಂಕಾ ಅವ್ರದ್ದು ರೂಮು. ಮೇಕಪ್ ಎಲ್ಲ ನೀವು ಮೇಕಪ್ ಎಲ್ಲ ಮಾಡ್ತೀರಾ ಹೇಗೆ?
ಇಲ್ಲಿದೆ.
ಯಾವಾಗಲೂ ನ್ಯಾಚುರಲ್ ಆಗಿರ್ತೀರಾ?
ಖಂಡಿತವಾಗ್ಲು ಯಾವಾಗಲೂ ಮಾಡಲ್ಲ ಜಾಸ್ತಿ.
ಹಾಂ. ಓ, ಬಳೆ, ಕುಂಕುಮ, ಓ ಸೆಟ್ ಎಲ್ಲ, ಜ್ಯುವೆಲರಿ ಸೆಟ್ ಎಲ್ಲ ಇಟ್ಕೊಂಡಿದ್ದಾರೆ. ನಾನು ಕೇಳಿದ್ದೀನಿ ಮಂಗಳಮುಖಿಯರಿಗೆ ಒಂದು ಸ್ವಲ್ಪ ಮೇಕಪ್ಪು ಇದೆಲ್ಲ ತುಂಬ ಇಷ್ಟ ಅಂತ, ನೀವು ಬ್ಯೂಟಿಗೇ ತುಂಬ ಇನ್ವೆಸ್ಟ್ ಮಾಡ್ತೀರಾ ಅಂತ, ತಿನ್ನಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲ ಹೇಳಿ.
ಅದರಲ್ಲಿ ನಾನು ಜಾಸ್ತಿ ಬ್ಯೂಟಿಗೆ ಹೆಚ್ಚು ಒತ್ತು ಕೊಡೋದಿಲ್ಲ. ಏಕೆಂದರೆ ನಾವು ಯಾವಾಗಲೂ ನ್ಯಾಚುರಲ್ ಆಗಿದ್ರೇ ಕೆಲವ್ರಿಗೆ ಇಷ್ಟ ಆಗೋದು. ಸೊ ತುಂಬ ಓವರಾಗಿ ಮೇಕಪ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಜಾಸ್ತಿ ಇದು ಮಾಡ್ಕೊಳ್ಳೋದಾಗಿರೋದಕ್ಕಿಂತ ನಾವು ಹೇಗಿದ್ದೀವಿ ನ್ಯಾಚುರಲಾಗಿ ಆಗಿದ್ರೇ ಚೆಂದ. ಕಾಸ್ಮೆಟಿಕ್ಸ್ಗೆ ಅದಕ್ಕೆ ಇದಕ್ಕೆ ಜಾಸ್ತಿ ಇನ್ವೆಸ್ಟ್ ನಾನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಸೊ ಎಲ್ಲಾಂದ್ರೂ ಫಂಕ್ಷನ್ಸು, ಈಗ ನಮ್ಮೂರ್ದೇನಾದ್ರು ಪಾರ್ಟೀಸು ಅದು ಇದು ಇದ್ದಾಗ ಮಾತ್ರ ಇದು ಮಾಡ್ತೀನಿ, ಅದರ್ವೈಸ್ ಹೀಗೇನೆ.
Okay, super. ಅಂದರೆ ಕೆಲವೊಂದನ್ನ ರೇರ್ ಫಂಕ್ಷನ್ಗೆ ಹಾಕೋದಕ್ಕೆ ಇಟ್ಕೊಂಡಿದ್ದೀರಾ.
ಹೌದು. ಮತ್ತು ಇದು ಬಂದು ನನ್ನ ಸ್ಯಾರಿ ಕಬೋರ್ಡು.
ಓ, ಸ್ಯಾರಿ ಸ್ಯಾರಿ ಪ್ರಿಯರಪ್ಪ ನಮ್ಮ ಟ್ರಾನ್ಸ್ಜೆಂಡರು. ಯಾರೇ ಹೋದ್ರೂ, ಯಾರೇ ಮನೆಗೆ ಹೋದ್ರು, ನಾನು ಸಾಕಷ್ಟು ಜನ ಇಂಟರ್ವ್ಯೂ ಮಾಡಿದ್ದೀನಿ, ಅವ್ರ ಮನೆಗೆ ಹೋದರೆ ಸ್ಯಾರಿ, ಎಲ್ಲೇ ಹೋದರೂ ಸ್ಯಾರಿ ಪರ್ಚೇಸ್ ಮಾಡ್ತಾರೆ, ಅಷ್ಟು ಇಷ್ಟಪಡ್ತಾರೆ.
ಹೌದು, ತುಂಬ.
ಹೆಣ್ಮಕ್ಳಿಗಿಂತ ಜಾಸ್ತಿ ಅವರು ಸ್ಯಾರಿ, ಬ್ಯೂಟಿ, ಮೇಕಪ್ಪು ತುಂಬ ಅಂದವಾಗಿ ಚಂದವಾಗಿ ಕಾಣಬೇಕಂತ ಇರ್ತಾರೆ. ಓಕೆ, ಸ್ಯಾರಿ ಇಷ್ಟೊಂದು ಸ್ಯಾರಿ ಇಟ್ಕೊಂಡಿದ್ದೀರಾ?
ಆ್ಯಕ್ಚುಲಿ ನಮ್ಮ ಟ್ರೆಡಿಷನಲ್ ಬಂದು ಸ್ಯಾರಿನೇ ಅಲ್ವಾ, ನಮ್ಮ ಸಂಸ್ಕೃತಿ ಇದೆಲ್ಲ. ನಾವು ಎಲ್ಲಾನ ಫಂಕ್ಷನ್ನು, ಮ್ಯಾರೇಜು ಅಲ್ಲಿ ಇಲ್ಲಿ ಹೋದಾಗ ಜಾಸ್ತಿ ಸ್ಯಾರಿನೇ ವೇರ್ ಮಾಡೋದು. ಯಾಕೆಂದರೆ ಅಷ್ಟು ಒಂದು ಬ್ಯೂಟಿ ಹೆಚ್ಚಾಗೋದೇ ಈ ಸ್ಯಾರಿಯಿಂದ ಅಂತಲೇ ಹೇಳ್ಬೋದು.
ಓಕೆ, ಯಾವುದು ಕಾಸ್ಟ್ಲೆಸ್ಟ್ ಸ್ಯಾರಿ ಯಾವುದು?
ಇದರಲ್ಲಿ ಕಾಸ್ಟ್ಲಿ ಅನ್ನೋದೇನಿಲ್ಲ, ನಾರ್ಮಲಾಗಿ ಪರ್ಚೇಸ್ ಮಾಡ್ತೀವಿ. ಮೇಯ್ನಾಗಿ ನಂಗೆ ತುಂಬ ಲೈಕ್ ಆಗೋದು ಕಾಟನ್ ಸೀರೆಗಳು. ಸೊ ಕಾಟನ್ ಸೀರೆಗಳನ್ನ ತುಂಬ ಲೈಕ್ ಮಾಡ್ತೀನಿ. ಆಮೇಲೆ ಸಿಂಪಲ್ ಸೀರೆಸ್ಗಳನ್ನ ಎಲ್ಲನೂ ಇಲ್ಲಿಂದ ಹೊರಗಡೆ ಹೋಗ್ಬೇಕಾದ್ರೆ, ನಮ್ಮ ಫ್ಯಾಮಿಲಿಗಳಿಗೆಲ್ಲ ಹೋಗ್ಬೇಕಾದ್ರೆ ಇದು ಮಾಡ್ತೀನಿ. ಸೊ
ನೀವು ಫಸ್ಟ್ ಟೈಮ್ ಹಾಕಿದ ಸ್ಯಾರಿ?
ತುಂಬ ಲಾಂಗ್ ಬ್ಯಾಕ್ ಅಂತ ಹೇಳ್ಬೋದು. ಇಲ್ಲ, ನಾನು ಫಸ್ಟ್ ಟೈಮ್ ವೇರ್ ಮಾಡಿದಂಥ ಸ್ಯಾರಿ. ಸೊ ಅದಿದ್ದಿದ್ರೆ ಖಂಡಿತವಾಗ್ಲೂ ತೋರಿಸ್ತಾ ಇದ್ದೆ.
ಆ ಫೀಲ್ ಹೇಗಿತ್ತು ಫಸ್ಟ್ ಟೈಮ್ ಸ್ಯಾರಿ ಹಾಕಿದ ಫೀಲು?
ಓ, ಆ ಫೀಲ್ ಹೇಗೆ ಅಂತ ನನಗೆ ವರ್ಣಿಸೋಕ್ಕೂ ಆಗಲ್ಲ. ತುಂಬ ತುಂಬ ಖುಷಿ. ಮತ್ತು ಅದು ಯಾವಾಗಲೂ ನೆನ್ಸ್ಕೊತಾ ಇರ್ತೀನಿ ನಾನು. ಯಾವುದೇ ಸ್ಯಾರಿ ವೇರ್ ಮಾಡಬೇಕಾದ್ರೂ ಅನ್ಕೋತಾ ಇರ್ತೀನಿ ನಾನು. ಹಂಗೆ ನೋಡೋಕ್ಕೋದ್ರೆ ನಾನು ಫಸ್ಟ್ ವೇರ್ ಮಾಡಿದ್ದೆ ನಮ್ಮ ಅಮ್ಮನ ಸ್ಯಾರಿ.
ಹೌದಾ?
ಮನೇಲಿಂದಲೇ ನಾವು ಸ್ಯಾರಿ ವೇರ್ ಮಾಡೋದಾಗಿರ್ಬೋದು, ಅದು ಇದೆಲ್ಲ ಇದು ಮಾಡ್ಬೋದು. ಹಾಗೆ ನೋಡೋಕ್ಕೋದ್ರೆ ಸೊ ನಾನು ಮನೇಲಿ ವೇರ್ ಮಾಡ್ತಾ ಇದ್ದಂಥ ಸ್ಯಾರಿ ಇದು. ನಮ್ಮಮ್ಮ ಕೆಲ್ಸಕ್ಕೆ ಹೋದಾಗ ನಾನು ಕದ್ದು ಮುಚ್ಚಿ, ಹೌದು, ಆವಾಗ ವೇರ್ ಮಾಡ್ತಾ ಇದ್ದಂಥ ಸ್ಯಾರಿಗಳು.
ಓ, ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೋಯ್ಸಲಿ. ನಿಮಗೆ ಫೀಲಿಂಗ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತಲ್ಲ ಸ್ಯಾರಿ ಉಡ್ಬೇಕು ಅಂತೆಲ್ಲ ಹೇಳಿ.
ಹೌದು, ಸ್ಯಾರಿ ಉಡಬೇಕು, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಬೇಕು, ಆ ಒಂದು ಹೆಣ್ತನನ ಫೀಲ್ ಮಾಡಬೇಕು ಅನ್ನೋದು ಅವಾಗಿಂದನೇ ಶುರುವಾಗಿದ್ದು.
ಓಕೆ, ಅಂದ್ರೆ ಅಮ್ಮ ಇದ್ದ.
ಯಾವಾಗ ನಮ್ಮಮ್ಮ ಬರ್ತಾರೆ ಅಂತ ಸೌಂಡ್ ಕೇಳಿದ ತಕ್ಷಣ ಎಲ್ಲ ಫುಲ್ಲು ಬಿಚ್ಚಾಕ್ಬಿಟ್ಟು ಅದು ಹೆಂಗಿತ್ತು ಆ ಜಾಗದಲ್ಲಿ ಹಂಗಂಗೆ ಇಟ್ಬಿಡ್ಬೇಕು. ಇಲ್ಲಾಂದರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಓ ಏನೋ ಮಾಡಿದ್ಯಾ, ಏನೋ ಸೀರೆ ಎಲ್ಲ ಗೀಲೆ ಎಲ್ಲ ಅಂತ ಅಂದ್ಕೊಂಡು ಇದು ಮಾಡ್ತಾ ಇರ್ತಾರೆ.
ಓಕೆ, ಸಿಗಾಕೊಂಡಿದ್ದುಂಟಾ ನಿಮ್ಮ ಅಮ್ಮನ ಕೈಯಲ್ಲಿ ಸೀರೆ ಉಡ್ಕೊಂಡು?
ಸಿಗಾಕೊಂಡಿಲ್ಲ, ನೋಡಿದ್ದಾರೆ ಒಂದ್ಸತಿ. ನೋಡ್ಬಿಟ್ಟು ಏನಿದೆ ನಿನ್ನ ಅವತಾರ, ಫಸ್ಟ್ ಬಿಚ್ಚಾಕು, ಯಾರು ನಿಮ್ಮ ಅಪ್ಪ ಗಿಪ್ಪ ಬಂದರೆ ತುಂಬ ಬೈತಾರೆ ಹಾಗೆ ಅಂತೇಳಿ ಹೇಳಿದ್ರು. ಏ ಇಲ್ಲ ಬಿಡಮ್ಮ ಅಂದ್ಬಿಟ್ಟು ನಾನು ಒಂದೆರಡು ನಿಮಿಷ ಉಟ್ಕೊಂಡು ನಮ್ಮ ಅಮ್ಮನ ಮುಂದೆನೇ ನೋಡಿಬಿಟ್ಟು ಬಿಚ್ಚಾಕ್ತಾ ಇದ್ದೆ ನಾನು.
ಅಂದ್ರೆ ಯೂಶ್ವಲಿ ಚಿಕ್ಕ ವಯಸ್ಸಲ್ಲಿ ಹೆಂಗಿರುತ್ತೆ ಅಂದ್ರೆ ಹುಡುಗಿರಾಗಿದ್ದವರು, ಚಿಕ್ಕ ಮಕ್ಳಾಗಿದ್ದವರು, ಹೆಣ್ಮಕ್ಳು ಅಮ್ಮನ ಸ್ಯಾರಿ ಆ ಥರ ಎಲ್ಲ ಮೇಕಪ್ ಮಾಡ್ಕೊ, ಹುಡುಗರು ಆ ಥರ ಮಾಡಲ್ಲ, ಗೋಲಿ ಲಗೋರಿ ಚಿನ್ನಿದಾಂಡು ಆ ಥರ ಮಾಡ್ತಾರೆ.
ಹೌದು, ಮಾಡಲ್ಲ.
ಆ ಟೈಮಲ್ಲಿ ನಿಮ್ದು ಈ ರೀತಿ ಬಿಹೇವಿಯರ್ಸ್ ಅಂದಾಗ ನಿಮ್ಮಮ್ಮ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಹೌದು, ಕೇಳ್ತಾರೆ. ಆದರೆ ಜಾಸ್ತಿ ನಾನು ಹುಡುಗರ ಜೊತೆ ಅಷ್ಟಕ್ಕಷ್ಟೇ, ಜಾಸ್ತಿ ಹೆಣ್ಮಕ್ಳ ಜೊತೆನೇ ಜಾಸ್ತಿ ಬೆರೀತಾ ಇದ್ದಿದ್ದು. ಯಾಕೆಂದರೆ ಈಗ ಹಬ್ಬ ಹರಿದಿನ ಬಂದಾಗ ಬಳೆ ಶಾಪ್ಗೆ ನಾವೇ ಜಾಸ್ತಿ ನಿಂತ್ಕೊಳ್ತಾ ಇದ್ದಿದ್ದು. ಬಳೆಗಾಗಿರ್ಬೋದು, ಮೆಹಂದಿಗಾಗಿರ್ಬೋದು, ನೈಲ್ ಪಾಲಿಷ್ಗಾಗಿರ್ಬೋದು, ಸ್ಟಿಕ್ಕರ್ಗಳಿಗಾಗಿರ್ಬೋದು, ಹೋಗಿ ಜೊತೇಲಿ ಪರ್ಚೇಸಿಂಗ್ ಮಾಡ್ಕೊಳ್ಳೋದು, ಅವ್ರು ಆ ಕಡೆ ಈ ಕಡೆ ನೋಡೋಕೆ ಒಂದೊಂದು ಅಭ್ಯಾಸ ಮಾಡಿಬಿಡೋದು, ಈ ಥರ ಎಲ್ಲ ಮಾಡಿದ್ದೀವಿ ನಾವು. ಸ್ಟಿಕ್ಕರ್ ಎತ್ಕೊಬಿಡೋದು, ನೈಲ್ ಪಾಲಿಶ್ ಎತ್ಕೊಂಡು ಹಂಗೆ ಇಟ್ಕೊಂಡು ನಾನು ಮುಂದೆ ಹೋಗ್ತಾ ಇರ್ತೀನಿ, ನೀನು ಹಿಂದೆ ಬಂದ್ಬಿಟ್ಟು ಹೋಗೋದು.
ಓಕೆ,
ಸೊ ಈ ಥರ ಎಲ್ಲ ನಾವು ಮಾಡಿದ್ದೀವಿ ಆಗ ಚೈಲ್ಡ್ಹುಡ್ ಲೈಫಲ್ಲಿ.
ಟೂತ್ ಜ್ಯುವೆಲರಿ ಹಾಕೊಂಡಿದ್ದೀರಾ, ಇಷ್ಟನಾ?
ಹೌದು, ಇದು ತುಂಬ ಇಷ್ಟ. ಅದು ನಾನು ಹಾಕೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ. ನಮ್ಮ ಕ್ಲಿನಿಕಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ ಅರುಣ ಅಂತ, ಅವರು ಈ ಥರ ಒಂದು ಆಫರ್ ಇದೆ ಮತ್ತು ಟೀತ್ಗೆ ಈ ಥರ ಸ್ಟೋನ್ ಕ್ರಿಸ್ಟಲ್ ಮಾಡೋದು ಮಾಡ್ತಾಯಿದ್ದಾರೆ, ಮಾಡಿಸ್ಕೊ ನೀನು, ತುಂಬ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀಯ, ಚೆನ್ನಾಗಿ ಕಾಣಿಸುತ್ತೆ, ಒಂದು ಲುಕ್ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಅವ್ರು ಸಜೆಸ್ಟ್ ಮಾಡಿದ್ದಕ್ಕೆ ನಾನು ಇದನ್ನು ಹಾಕ್ಕೊಂಡಿದ್ದು.
Smile please. ಹಾ ನೋಡಿ ಎಷ್ಟಾಯ್ತು?
ಇದಾಯಿತು ಒಂದು 2500 ಆಯಿತು.
ಓಕೆ, ನಾನು ಡೈಮಂಡ್ ಅನ್ಕೋಬಿಟ್ಟಿದ್ನಲ್ಲ.
ಎಷ್ಟೋ ಜನ ಅನ್ಕೋತಾರೆ ಏನೋ ಸಿಗಾಕೊಂಡಿದ್ದೀನೋ ತಗ್ಲಾಕೊಂಡಿದ್ದೀ ಅಂತ ಹೇಳಕ್ ಬರ್ತಾರೆ. ಸೊ ಅವ್ರಿಗೆ ಗೊತ್ತಿರಲ್ವಲ್ಲ, ಆವಾಗ ಹೇಳೋದಿದು ಸ್ಟೋನು ಕ್ರಿಸ್ಟಲ್ ಅಂತ.
ಓಕೆ, ನಾನು ಲ್ಯಾಕ್ ಟುಗೆದರ್ ಡೈಮಂಡ್ ಏನೋ ಬಾಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ.
ನೆಕ್ಸ್ಟು ಹೋಗ್ತೀನಿ ಡೈಮಂಡ್ಗೆ.
ಅಬ್ಬಬ್ಬ, ನಮ್ಮ ಪ್ರಿಯಾಂಕ ಅವ್ರ ಹಂಗಾರೆ ನೆಕ್ಸ್ಟ್ ಕರೋಡ್ಪತಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಓಕೆ, ಇವಾಗ ಎಷ್ಟು ಸ್ಯಾರಿ ಅಂದ್ರೆ ಸ್ಯಾರಿಗೆಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
ಸ್ಯಾರಿಗಳಿಗೆ 50,000, 20,000, ಸೊ ಇದು ನನ್ನ ಕಿಚನ್ನು.
ಕಿಚನ್ನು ಪುಟ್ಟದಾಗಿ ಸಖತ್ತಾಗಿದೆ.
ಇದು ಬಂದು ಬಾಲ್ಕನಿ. ಸೊ ಬಟ್ಟೆ ವಾಶ್ ಮಾಡೋದು ಅದು ಇದೆಲ್ಲ. ಸೊ ನಾನು ಹಾಲು ಕಾಯಿಸ್ತಾ ಇದ್ದೆ, ಟೀ ಮಾಡ್ಕೊಂಡು ಕುಡಿಯೋಣ ಅಂತ. ಸೊ ಅಷ್ಟ್ರಲ್ಲಿ ನೀವು ಎಂಟ್ರಿ ಕೊಟ್ರಿ. ಸೊ ನಿಮಗೂ ಕೇಳಿ ನಾನು.
ಹಾಗಾದ್ರೆ ನೀವು ಅಡುಗೆ ಎಲ್ಲ ನೀವೇ ಮಾಡ್ತೀರಾ?
ಹೌದು, ಅಡುಗೆ ಎಲ್ಲ ಮಾಡ್ಕೋತೀನಿ.
ಅಡುಗೆ ಯಾವಾಗ ಕಲ್ತಿದ್ದು ಪ್ರಿಯಾಂಕಾ?
ಅಡುಗೆ ಬಂದು ನಾನು ಚಿಕ್ಕ ವಯಸ್ಸಲ್ಲೇ ನಮ್ಮ ಅಮ್ಮನ ನೋಡಿ ನೋಡಿ ಕಲಿತೆ. ಯಾಕೆಂದರೆ ನಮ್ಮಮ್ಮ ಆವಾಗ ಮನೆ ಕೆಲ್ಸಕ್ಕೆ ಹೋಗೋರು. ಸೊ ನಮ್ಮ ತಂಗಿಗೂ ನಾನು ಸ್ಕೂಲಿಗೆ ರೆಡಿ ಮಾಡ್ಕೊಂಡು ಜೊತೆಲೇ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಅವಾಗ ಅನ್ನ ಮಾಡೋದು, ಸಾರು ಮಾಡೋದು, ಅದು ಇದು. ಸೊ ಅವಾಗ ನಮ್ಮಮ್ಮ ಏನು ಮಾಡೋರು, ಅವಾಗ ಒಂದೊಂದೇ ಒಂದೊಂದೇ ನಾನು ನಮ್ಮ ಅಮ್ಮನ ಹತ್ರನೇ ಕಲ್ತಿದ್ದು. ಅಡುಗೆ ಮಾಡೋದಾಗಿರ್ಬೋದು, ಅನ್ನ ಮಾಡೋದು, ಸಾರು ಮಾಡೋದು, ಇದೆಲ್ಲ ಹೇಳ್ಕೊಟ್ಬಿಟ್ಟು ನಮ್ಮಮ್ಮ ಹೋಗ್ಬಿಡೋರು ಕೆಲ್ಸಕ್ಕೆ, ಹಿಂಗೆ ಮಾಡು, ಈ ಥರನೇ ಮಾಡು ಅಂತ. ಸೊ ನಾನು ಅದೇ ಥರ ಮಾಡ್ತಿದ್ದೆ. ಸೊ ಅವಾಗಿಂದನೇ ನಾನು ಅಡುಗೆ ಕಲ್ತ್ಕೊಂಡಿದ್ದು. ನಮ್ಮ ತಂಗಿಗೂ ಸ್ಕೂಲ್ಗೆ ರೆಡಿ ಮಾಡಿ ಅವಳು ತಲೆ ಬಾಚಿ ನಾನು ರೆಡಿಯಾಗಿ ಜೊತೇಲಿ ಹೋಗ್ತಾಯಿದ್ದೆ.
ಎಷ್ಟಿದು ಲೀಸು ಅಥವಾ ರೆಂಟಾ?
ರೆಂಟ್ ಇದು 70,000 ಅಡ್ವಾನ್ಸು, 10,000 ಬಾಡಿಗೆ.
ಒಂದು ಸ್ವಂತ ಮನೆನೇ ಮಾಡ್ಬೋದಿತ್ತಲ್ಲ ಪ್ರಿಯಾಂಕಾ.
ಮಾಡ್ಬೋದು. ಎಲ್ಲಿ ಈಗಿನ ಜನ್ರೇಷನಲ್ಲಿ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನೋದು ಎಷ್ಟು ದೊಡ್ಡ ವಿಚಾರ. ನೋಡೋಣ ಮುಂದೆ ಭಗವಂತನ ಆಶೀರ್ವಾದ ಇತ್ತಂದರೆ ಸ್ವಂತ ಮನೆನೂ ಕಟ್ಟೋಣ.
ಓಕೆ, ಹಂಗಾದ್ರೆ ಯೂಶ್ವಲಿ ಡೈಲಿ ಮನೇಲಿ ನೀವೇನೇ ಅಡುಗೆ, ತಿಂಡಿ, ಊಟ ಎಲ್ಲ?
ಹೌದು, ಎಲ್ಲ ಪ್ರತಿಯೊಂದು ನಾನೇ ಮಾಡ್ತೇನೆ.
ಓಕೆ, ಹಂಗಾರೆ ನಿಮ್ಗೆ ಈಸಿ ಆಗಿದೆ ಇವಾಗ.
ಹೌದು, ಅದರಲ್ಲೂ ನಮ್ಮಲ್ಲಿ ಅಡುಗೆ ಮಾಡೋರು ಅಂದರೆ ತುಂಬ ಇಷ್ಟ. ಅಡುಗೆ ಮಾಡೋದು, ಬಂದವ್ರಿಗೆ ಇದು ಮಾಡೋದು ಅದೆಲ್ಲ.
ಓಕೆ, ನಿಮ್ಮಲ್ಲಿ ಅದನ್ನ ತುಂಬ ಇಷ್ಟಪಡ್ತಾರೆ, ತುಂಬ ಖುಷಿಯಿಂದ ಮಾಡ್ಕೊಡ್ತಾರೆ.
ಹೌದು,
ನಾವು ತುಂಬ ಜನ ಮನೆಗಳೆಲ್ಲ ಹೋಗಿದ್ದೀವಲ್ಲ, ಅವ್ರಿಗೆ ತುಂಬ ಇಷ್ಟ.
ಮಾಡೋದು ಇದೆಲ್ಲ ತುಂಬ ಲೈಕ್ ಆಗುತ್ತೆ.
ಹೇಗಿತ್ತು ಪ್ರಿಯಾಂಕಾ ಬಾಲ್ಯ ಜೀವನ? ಎಲ್ಲಿ ಅವರು ಬೇಸಿಕಲಿ ಬೆಂಗಳೂರಲ್ಲಿ ಎಲ್ಲಿ ಹುಟ್ಟಿ ಬೆಳೆದಿದ್ದು?
ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಚಾಮರಾಜಪೇಟೆ.
ಓ, ಚಾಮರಾಜಪೇಟೆನಾ ನಿಮ್ಮೂರು?
ಹಾಂ, ನಾವು ಸ್ವಂತ ಇದ್ದಿದ್ದೆ ಅಲ್ಲೇ, ಚಾಮರಾಜಪೇಟೆಯಲ್ಲೇ ಹುಟ್ಟಿದ್ದು ಬೆಳೆದಿದ್ದೆಲ್ಲ. ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅದು ಹಾಗೆ ನೋಡೋಕೆ ಹೋದಾಗ ಜಾಸ್ತಿ ದಿವಸ ಇರಲಿಲ್ಲ ಅನ್ಸುತ್ತೆ ಆ ವಾಸ ಇದಾಗಿರ್ಬೋದು ಏನೂ.
ಅಂದ್ರೆ ನಿಮ್ಮನೇಲಿ ನಿಮ್ಮ ತಾತ ಅಜ್ಜಿ ಅವರೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದಿದ್ದು ಚಾಮರಾಜ?
ನಮ್ಮ ತಾತ ಅವ್ರು ಬಂದು BBMPಯಲ್ಲಿ ಕೆಲಸ ಮಾಡ್ತಾಯಿದ್ರು, ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ನಮ್ಮ ಅಜ್ಜಿ ಬಂದು ಯಾವುದೇ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ನಮ್ಮ ಮನೇಲೇ ಇರೋರು. ನಮ್ಮ ತಂದೆ ತಾಯಿ, ನಮ್ಮ ತಂದೆ ಜೊತೆ ಹುಟ್ಟಿದವರು 4 ಜನ ಗಂಡ್ಮಕ್ಳು, 3 ಜನ ಹೆಣ್ಮಕ್ಳು. ಸೊ ಟೋಟಲ್ ನಮ್ಮ ಅಪ್ಪನೂ ಸೇರಿ 8 ಜನ.
ದೊಡ್ಡ ಫ್ಯಾಮಿಲಿನೇ ನಿಮ್ದು, ದೊಡ್ಡ ಖಾನ್ದಾನು.
ದೊಡ್ಡ ಫ್ಯಾಮಿಲಿನೇ ಅದರಲ್ಲಿ. ಹೌದು, ಅದರಲ್ಲಿ ನಮ್ಮ ಅಪ್ಪನೇ ದೊಡ್ಡವರು, ನಮ್ಮ ಅಮ್ಮನೇ ದೊಡ್ಡ ಸೊಸೆ.
ಓಕೆ.
ಸೊ ಆ ಒಂದು ವಂಶದಲ್ಲಿ ಹುಟ್ಟಿದಂಥ ಮೊದಲನೇ ಮಗು ನಾನೇ.
ಓ, ಫುಲ್ ಹಂಗಾರೆ ಹ್ಯಾಪಿ ಮೂಮೆಂಟ್ ನಿಮ್ಮ ಮನೇಲಿ ನೀವು ಹುಟ್ಟಾಗ.
ಫುಲ್ಲು ಜಾಸ್ತಿ ಹ್ಯಾಪಿ ಮೂಮೆಂಟು. ಸೊ ಆಗಿನ ಇದ್ರಲ್ಲಿ ಗೊತ್ತಲ್ವಾ, ಗಂಡು ಮಗು ಮೊದಲನೇ ಮಗು ಗಂಡು ಮಗುನೇ ಆಗಬೇಕು. ಸೊ ಜಾಸ್ತಿ ಅವಾಗ ಅದೇ ಅಲ್ವಾ, ಮನೆಗೆ ಒಂದು ವಂಶದ ಕುಡಿಬೇಕು, ಮುಂದೆ ವಂಶದ ಧಾರಕ ಬೇಕು ನಮ್ಮ ವಾರಸ್ಗೆ ಅದಕ್ಕೆಲ್ಲ ಅಂತೇಳಿ ಆಸೆ ಪಡ್ತಾರೆ. ಸೊ ಆ ಆಸೆ ಹಂಗೆ ನೋಡೋಕೆ ಹೋದ್ರೆ ಹೆಚ್ಚು ದಿವಸ ಇರಲಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಗಂಡು ಮಗುವಾಗಿ ಹುಟ್ಟುತ್ತಾರೆ ಇಲ್ಲ ಅಂತ ಹೇಳಲ್ಲ, ಬಟ್ ಬೆಳೀತಾ ಬೆಳೀತಾ ಅವ್ರ ಭಾವನೆಗಳು, ಅವರ ಆಸೆ ಆಕಾಂಕ್ಷೆಗಳು ಅದೇ ರೀತಿ ಇರಬೇಕು ಅಂತ ಏನಾದರೂ ಇದೆಯಾ? ಇಲ್ಲ. ಬೆಳೀತಾ ಬೆಳೀತಾ ನನ್ನ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗಕ್ಕೆ ಶುರುವಾಯಿತು. ಸೊ ಹಾರ್ಮೋನ್ ಚೇಂಜ್ ಆಗೋಕ್ಕೆ ಶುರುವಾಯಿತು. ಸೊ ನನಗೆ ಯಾವಾಗ ಗೊತ್ತಾಯಿತು ಅಂತಂದರೆ, ಸೊ ನಾನೊಂದು ಹೈಸ್ಕೂಲ್ ಬರೋ ಒಂದು ಲೆವೆಲ್ಗೆ ಗೊತ್ತಾಯಿತು. ಒಂದು 6ನೇ ಕ್ಲಾಸು 7ನೇ ಕ್ಲಾಸು, 5ನೇ ಕ್ಲಾಸು. ಸೊ ಆವಾಗ ನಾನು ಯಾರ ಹತ್ರ ಹೋಗಿ ಹೇಳ್ಕೊಳ್ಳಿ, ನನಗೆ ಈ ಥರ ಫೀಲ್ ಆಗ್ತಾಯಿದೆ, ನನಗೆ ಈ ಥರ ಭಾವನೆಗಳು ಬರ್ತಾಯಿದೆ ಅಂತ. ಸೊ ಹಂಗೇನಾದ್ರೂ ಹೇಳ್ಕೊಂತು ಅಂದರೆ ಅವ್ರು ನೋಡೋ ದೃಷ್ಟಿ ಹೇಗಿರುತ್ತೆ, ಯಾಕೆಂದರೆ ಅವಾಗ ಅಷ್ಟು ಜನ್ರೇಷನು ಇಷ್ಟು ತಿಳ್ಕೊಂಡಿರ್ಲಿಲ್ಲ, ಯಾವುದೇ ಹಳ್ಳಿ ಇರಲಿಲ್ಲ. ಸೊ ಆಗ ನಾನು ಯಾರ ಹತ್ರ ಹೋಗಿ ಹೇಳ್ಕೊಳ್ಳಿ, ನನ್ನ ಭಾವನೆ ಈ ಥರ ಇದೆ, ನನಗೆ ಫೀಲಿಂಗ್ಸ್ ಈ ಥರ ಇದೆ ಅಂತ. ಹಂಗೇನಾದ್ರೂ ಹೇಳ್ಕೊಂಡ್ರೆ ಅವ್ರು ನೋಡುವಂಥ ದೃಷ್ಟಿ ನಾನು ನೆಕ್ಸ್ಟ್ ನನ್ನ ಜೊತೆ ಸೇರ್ತಾರೆ ಇವರು ಆಟ ಆಡೋಕ್ಕಾಗಲಿ ಅಥವಾ ಮಾತಾಡ್ಸೋಕ್ಕಾಗಲಿ ಅನ್ನೋದು ನನ್ನೊಳಗಡೆ.
ಅಂದ್ರೆ ಆ ಮೆಚುರಿಟಿ ಅವಾಗ ಬಂತು ನಿಮ್ಗೆ?
ಯಾಕೆಂದ್ರೆ ಅವಾಗ ನನಗೆ ಗೊತ್ತಾಗ್ತಾ ಇತ್ತಲ್ಲ, ಯಾಕೆಂದ್ರೆ ಎಲ್ಲರೂ ನಾರ್ಮಲ್ ಆಗಿ ಮಾತಾಡ್ಸೋರು ಮಾಡೋರು, ಏನಾದ್ರು ಈ ಥರ ಕೆಲಸ ಮಾಡಿದಾಗ ಕಸ ಗುಡಿಸಿದಾಗ ಏನು ಹುಡುಗಿ ಥರ ಕೆಲಸ ಮಾಡ್ತಾನೆ ಸಂಘ ಅದು ಇದು ಅಂತ ಹೇಳೋರು. ಅವ್ರಿಗೇನು ರೇಗಿಸ್ಬೇಕು ರೇಗಿಸ್ತಾರೆ, ಬಟ್ ನನ್ನೊಳಗಡೆ ಇರೋ ಫೀಲಿಂಗು ಭಾವನೆಗಳು ಅವ್ರಿಗೆಲ್ಲ ಅರ್ಥ ಆಗುತ್ತೆ. ಸೊ ಅದೇ ರೀತಿ ನನ್ನ ತಂಗಿ ಒಬ್ಳೆ
ನಿಮ್ ಜೊತೆ ಹುಟ್ಟಿದವರು? ಓಕೆ, ನಿಮ್ ತಂಗಿ ಜೊತೆ ಆಟ ಆಡ್ಕೊಂಡಿದ್ರಿ
ಆಟ ಆಡ್ಕೊಂಡು ನಮ್ಮ ಅತ್ತೆ ಮಕ್ಳ ಜೊತೆ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ಆಮೇಲೆ ಜಾಸ್ತಿ ಯಾವಾಗ ನನ್ನ ದೇಹದಲ್ಲಿ ಇನ್ನೂ ಬದಲಾವಣೆಗಳು ಶುರುವಾಯಿತು.
ಅಂದ್ರೆ ನನಗೆ ಒಂದು ಅರ್ಥ ಆಗ್ಬೇಕಿತ್ತು, ಬದಲಾವಣೆಗಳಾಗುತ್ತೆ, ಫೀಲಿಂಗ್ಸ್ ಅಂದ್ರೆ ಯಾವ ರೀತಿ ಫೀಲಿಂಗ್ಸ್ ಬರುತ್ತೆ ಆ ಮೂಮೆಂಟಲ್ಲಿ ನಿಮಗೆ?
ಸೊ ಯಾವ ರೀತಿ ಫೀಲಿಂಗ್ಸ್ ಅಂದರೆ, ಇವಾಗ ಯಾವ್ದಾದ್ರು ಒಂದು ಹುಡುಗಿ ನೋಡಿದಾಗ ನಾನು ಅವ್ರ ಥರನೇ ಜಡೆ ಬೆಳೆಸಬೇಕು, ಸೊ ನಾನು ಅವ್ರ ಥರನೇ ರೆಡಿ ಆಗಬೇಕು, ಸೊ ನಾನು ಅವ್ರ ಥರನೇ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅನ್ನೋ ಒಂದು ಆಸೆಗಳು ನಮ್ಮಲ್ಲೇ ಶುರುವಾಗುತ್ತೆ.
ಓಕೆ,
ಬಟ್ ಅದೆಲ್ಲೂ ಎಕ್ಸ್ಪೋಸ್ ಮಾಡೋಕ್ಕಾಗಲಿ ತೋರಿಸ್ಕೊಳ್ಳೋಕ್ಕಾಗಲಿ ಆಗಲ್ಲ. ಸೊ ಅವಾಗ ಅಷ್ಟು ಇದಿರಲಿಲ್ಲ, ಏಕೆಂದರೆ ನನಗೆ ಅನಿಸುತ್ತಿತ್ತು ನನಗೆ ಈ ಥರ ಯಾಕಾಗ್ತಾಯಿದೆ, ಅಥವಾ ನನ್ನ ಥರದವ್ರು ಇದ್ದಾರಾ ಇಲ್ವಾ, ನನಗೆ ಹಿಂಗೇನಾ ಅಂತ. ನಮ್ಮ ಮನೇಲಿ ಯಾವಾಗ ಈ ಥರ ನಾನು ಆಡೋಕ್ಕೆ ಶುರು ಮಾಡಿದೆ, ಅಬ್ಸರ್ವ್ ಮಾಡೋರು, ಏನು ನೀವು ಹುಡುಗನಾಗ ಹುಟ್ಟಿ ಈ ಥರ ಎಲ್ಲ ಆಡ್ತಾವನಲ್ಲ.
ಅಂದ್ರೆ ವಾಕಿಂಗ್ ಸ್ಟೈಲ್ ಅದೇ ರೀತಿ ಇರ್ತಾ ಇತ್ತು.
ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಮಾತಾಡೋರು ಇಲ್ಲಿ ಅವ್ರು ಮಾತಾಡಬೇಕಾದ್ರೆ ಯಾರನ್ನ ಇಲ್ಲ ಹೋದಾಗ ಹಿಂಗೆ ನೋಡೋರು, ಹುಡುಗನ ಹುಡುಗಿನ ಏನು ಈ ಥರ ಮಾತಾಡ್ತಾವನೆ ಅಂತ ಅನ್ನೋರು. ಸೊ ಅವಾಗ ನನಗೆ ಇದೇನಪ್ಪ ಇವ್ರು ಹಿಂಗೆ ನೋಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅನ್ಸೋದು. ನಾನು ಅವಾಗ ಎಷ್ಟು ತಲೆನೇ ಕೆಡಿಸ್ಕೊತಾ ಇರಲಿಲ್ಲ. ಸೊ ಸ್ಕೂಲ್ಗಳಲ್ಲಿ ಹೋದಾಗೂ ರೇಗ್ಸೋರು, ಯಾಕೆ ನೀನು ಹುಡುಗಿರ ಜೊತೆನೇ ಜಾಸ್ತಿ ಸೇರ್ತೀಯಾ, ಹುಡುಗಿರ್ ಥರನೇ ಕೆಲಸ ಮಾಡ್ತೀಯಾ, ಹುಡುಗಿರ್ ಥರನೇ ಮಾತಾಡ್ತೀಯಾ ಅಂತ ಹೇಳೋರು. ಅಯ್ಯೋ ಅವ್ರೇನಾದರೂ ಅಂದ್ಕೊಳ್ಳಿ ನನಗೇನಾಗಬೇಕು ಅಂದ್ಬಿಟ್ಟು ನನ್ನ ಪಾಡ್ ನಾನು ಇದು ಮಾಡ್ತಿದ್ದೆ. ಸೊ ಯಾವಾಗ ಇದು ಜಾಸ್ತಿ ಆಯಿತು, ನಮ್ಮ ಮನೇಲಿ ಅದನ್ನು ಅಪೋಸ್ ಮಾಡೋಕ್ಕೆ ಶುರು ಮಾಡಿದ್ರು, ಇಲ್ಲ ನೀನು ಹೀಗೆ ಇರಬೇಕು, ಈ ಥರನೇ ಇದು ಮಾಡಬೇಕು ಅಂತ. ಸೊ ನನಗೆಲ್ಲೋ ಒಂದು ಕಡೆ ಅದು ಇಷ್ಟ ಆಗಲಿಲ್ಲ. ಸೊ ಯಾಕೆ ಇವರು ಫ್ಯಾಮಿಲಿಯವರ ಎತ್ತವರಾಗೋರು ಮಕ್ಳ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಇವರು ಅಂತ ಅವ್ರಿಗೂ ಆ ಟೈಮಲ್ಲಿ ಗೊತ್ತಾಗಿಲ್ಲ.
ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ನಿಮ್ಗೆ ಗೊತ್ತು, ನೀವೇ ಬೆಳೆದಿರಿ, ನಮ್ಗಿಂತ ಜಾಸ್ತಿ ನೀವೇನೇ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅನುಭವಗಳು ನಿಮಗೆ ಆಗಿದೆ.
ಹೌದು ಹೌದು
ಅವರು ಆಸ್ ಎ ಪೇರೆಂಟ್ ಆಗಿ ವಂಶೋದ್ಧಾರಕ್ಕೆ ಬಂದ, ನನ್ನ ನಂತರ ಒಂದು ನನ್ನ ಕುಡಿ ಇದೆ, ನನ್ನ ಜೀವನನ ನಮ್ಮ ಫ್ಯಾಮಿಲಿನ ಮುನ್ನಡೆಸ್ಕೊಂಡು ಹೋಗುತ್ತೆ, ನನ್ನ ಹೆಸರು ಉಳ್ಸೋದಕ್ಕೆ ಒಬ್ಬ ಬಂದ ಅಂತ ಆ ಕನ್ಸಲ್ಲಿ ಇರ್ತಾರೆ ಪ್ರತಿಯೊಬ್ರು.
ಹೌದು, ನೋಗುತ್ತೆ, ಉಳಿಸುತ್ತೆ. ಹೌದು ಹೌದು
ಹಂಗಾದಾಗ ಅಂತಂತ ಸಂದರ್ಭದಲ್ಲಿ ಇವಾಗ ಫ್ಯಾಮಿಲಿ ಒಂದ್ ಕಡೆ ಎಲ್ಲ ಮಾತುಗಳೆಲ್ಲ ಕೇಳೇ ಇದ್ದೀರಾ ಅನ್ಕೋತೀನಿ.
ಹೌದು. ಅಕ್ಕಪಕ್ಕದವ್ರಾಗಿರ್ಬೋದು, ರಿಲೇಷನ್ಸ್ಗಳಾಗಿರ್ಬೋದು, ಏನು ನಿನ್ನ ಮಗ ಈ ಥರ ಅಂತೆ, ನಿನ್ನ ಮಗ ಸೀರೆ ಉಟ್ಕೋತಾನಂತೆ, ನಿನ್ನ ಮಗ ಈ ಥರ ಆಡ್ತಾನಂತೆ ಅಂತ ನಮ್ಮ ಅಪ್ಪನಿಗೆ ಹೇಳೋರು.
ಅಷ್ಟು ಪಬ್ಲಿಕ್ ಆಗ್ಬಿಡ್ತಾ?
ಹಾಂ, ಯಾಕೆಂದ್ರೆ ನಾನು ಜಾಸ್ತಿ ಇದು ಮಾಡ್ತಾ ಇದ್ನಲ್ವಾ, ಸೊ ಆ ಟೈಮಲ್ಲಿ ಅದೇ ಥರನೇ ಹೇಳೋರು.
ಓಕೆ. ಓ, ಹಾಗಾದ್ರೆ ನಿಮ್ಮ ಮನೇಲಿ ಅಪ್ಪ ಅಮ್ಮ ಹೊಡಿತಾ ಇದ್ರ, ಕ್ಲಾಸ್ ತಗೋತಾ ಇದ್ರ?
ಹೌದು, ಅಮ್ಮ ಹೊಡಿತಾ ಇರಲಿಲ್ಲ, ಅಪ್ಪ ಹೊಡಿತಾ ಇದ್ರು. ಸೊ ಯಾಕೆಂದರೆ ಈ ಥರ ಆದಾಗ ಸ್ಕೂಲ್ನು ಡ್ರಾಪ್ ಔಟ್ ಮಾಡಿಬಿಟ್ಟೆ, ಎಜುಕೇಷನ್ ಮುಂದುವರ್ಸೋಕ್ಕಾಗಿಲ್ಲ.
ಎಷ್ಟನೇ ಕ್ಲಾಸಿಗೆ?
ಸೊ 9th standard discontinue ಮಾಡಿದೆ ನಾನು. SLCಗೂ ಕೂಡ ಹೋಗಲಿಲ್ಲ, 9th standard ಅರ್ಧದಲ್ಲೇ ಬಿಟ್ಟು ಬಂದೆ. ಆವಾಗ ಇನ್ನೂ ಜಾಸ್ತಿ ನಮ್ಮಪ್ಪ ಸಿಟ್ಟಿಗಾಗೋದ್ರು.
ಅಂದ್ರೆ ಆ ಟೈಮ್ ಹೆಂಗೆ ಅಂತ ಹೇಳಿದ್ರೆ ಕನಸು ಕಟ್ಟೋ ವಯಸ್ಸದು, ಚಂಚಲ ಮನಸ್ಸು, ಹೊಸ ಹೊಸ ವಿಚಾರಗಳು ಬರುತ್ತೆ, ನಮ್ಮ ದೇಹದಲ್ಲಿ ಎಲ್ಲಾ ರೀತಿ ಬದಲಾವಣೆಗಳಾಗುತ್ತೆ, ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳೋರು ಒಬ್ರು ಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಹೌದು, ಬೇಕು.
ಮತ್ತೆ ಓದೋ ವಯಸ್ಸು, ಹೊಸ ಬದುಕು, ಮಗ ದೊಡ್ಡವನಾಗ್ತಾ ಇದ್ದಾನೆ ಅಂತ ಒಂದ್ ಕಡೆ ಅವರಿಗೆ ಖುಷಿ, ಎಲ್ಲ ಒಂದ್ ರೀತಿಯಾಗಿ ಕಂಬಳುಳ ಚಿಟ್ಟೆಯಾಗೋ ವಯಸ್ಸು ಅಂತಾರಲ್ಲ, ಆ ರೀತಿಯಾಗಿ.
ಹೌದು ಹೌದು.
ಅಂದ್ರೆ ನೀವೇ ಡಿಸ್ಕಂಟಿನ್ಯೂ ಮಾಡಿದ್ರಾ?
ಏಕೆಂದರೆ ಯಾಕೆ ನಾನು ಡಿಸ್ಕಂಟಿನ್ಯೂ ಮಾಡಿದೆ ಅಂತಂದರೆ, ಸ್ಕೂಲಲ್ಲೂ ಕೂಡ ನಾನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿಲ್ಲ. ಟೀಚರ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಇವರೆಲ್ಲ ನನಗೆ 9 ಟುಸ್ಸು ನೀನು, ನೀನು ಈ ಥರ ಆ ಥರ ಅಂತ ಎಲ್ಲಿ ರೇಗ್ಸಕ್ಕೆ ಸ್ಟಾರ್ಟ್ ಆಗೋದ್ರು ಆ ಥರ ಎಲ್ಲ ಯೂಸ್ ಮಾಡೋರು.
ಓ, ಟುಸ್ಸು 9 ಈ ರೀತಿ ವರ್ಡ್ಸ್
ಆಮೇಲೆ ನೀನು ಸಂಘ ಆ ಥರ ಎಲ್ಲ ರೇಗಿಸಿದಾಗ ನನಗೆ ಮನಸ್ಸೊಳಗೆ ತುಂಬ ಫೀಲ್ ಆಗ್ತಾ ಇತ್ತು, ಛೇ ಏನು ಇವರು ನನ್ನ ಈ ಥರ ಅರ್ಥನೇ ಮಾಡ್ಕೊಳ್ದೆ ಈ ಥರ ಹೆಸರುಗಳಿಂದ ನನ್ನನ್ನು ಕರಿತಾ ಇದ್ದಾರಲ್ಲ ಯಾಕೆ. ಆಮೇಲೆ ನನಗೇನಾಯ್ತು, ಹೋಗ್ತಾ ಹೋಗ್ತಾ ಎಜುಕೇಷನ್ ಮುಂದುವರ್ಸೋಕೆ ಆಗಲಿಲ್ಲ. ಸೊ ಯಾವಾಗ ಈ ಥರ ಎಲ್ಲ ರೇಗಿಸೋಕೆ ಸ್ಟಾರ್ಟ್ ಆದರು ಮನೇಲೂ ಕೂಡ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.